ಎಂಬತ್ತೆಂಟರಲ್ಲಿ ಮದುವೆ ಆಯಿತು ನನ್ನದು. ನಾನು ಮದುವೆ ಅಂತೇಳಿ ನನಗೊಂದು ಸ್ವಾಭಿಮಾನತ್ವ ಉಂಟು ನನಗೆ. ಅಂದರೆ ಒಂದು ರೀತಿಯಲ್ಲಿ ಬಡ ಕುಟುಂಬದಿಂದ ಬಂದೇನೆ. ನನಗೆ ಬರುವಂಥ ಯಾವುದೇ ಮದುಮಗಳಾಗಿರಲಿ, ಯಾರೇ ಕುಟುಂಬದವರಾಗಲಿ, ಒಳ್ಳೆಯ ಕುಟುಂಬ ಆಗಿರಲಿ, ಬಡ ಕುಟುಂಬ ಆಗಿರಬೇಕು. ನನಗೆ ಎಲ್ಲಿಯೂ ಯಾರು ನನಗೆ ಡೌರಿ ಕೊಡಬೇಕು ಅಥವಾ ಚಿನ್ನ ಕೊಡಬೇಕಂತ ಹೇಳಿದರೆ ನನ್ನ ಆಸೆ. ತುಂಬ ಮಂದಿ ಬಂದಿದ್ದರು, ಯಾಕೆಂದರೆ ತಂದೆ ಹತ್ರ ಕೇಳಲಿಕ್ಕೆ. ಆ ತಂದೆ ಆವಾಗ ನನ್ನ ತಂದೆ ಒಂದು ಒಂದು ಸ್ಥಾನದಲ್ಲಿದ್ದರು. ಅಂದರೆ ಒಂದು ಅವರು ಇಲ್ಲಿಯ ಅಧ್ಯಕ್ಷರಾಗಿದ್ದರು, ಚೀರುಂಬ ಭಗವತಿ ಇದರ ಅಧ್ಯಕ್ಷ ಆಗಿದ್ದರು, ಎರಕ್ ಕಾಂಟ್ರಾಕ್ಟರ್ ಆಗಿದ್ದರು, ಎಕ್ಸೈಸ್ ಕಾಂಟ್ರಾಕ್ಟ್ ಆಗಿದ್ದರು. ಸ್ವಲ್ಪ ಹಣ ಎಲ್ಲ ಕೈಯಲ್ಲಿತ್ತು ಹೊರತು ಒಂದು ಹೆಸರು ಕೂಡ ಬಂದಿತ್ತು ಅವರಿಗೆ. ಚಂದಪ್ಪ ಉಳ್ಳಾಲ್ ಅಂತೇಳಿ, ಚಂದಪ್ಪ ಬೆಳ್ಚಾಳ್ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಅವರು ಒಳ್ಳೆಯ ರೀತಿಯ ಆ ಒಂದು ಹಂತಕ್ಕೆ ಬಂದಿದ್ದರು. ನಾನು ಒಂದು ಅವರ ಕಂಡೀಷನ್ ಹಾಕಿದ್ದೇನೆ, ನಾನು ನನಗೆ ಎಲ್ಲೂ ಎಲ್ಲೂ ಇದು ಆ ರೀತಿಯಲ್ಲಿ ಬೇಡ ಅಂತೇಳಿ. ನನ್ನ ತುಂಬ ಮಂದಿ ನಾನು ಯಾರನ್ನೂ ಒಪ್ಪಲಿಲ್ಲ. ನಾನು ಅದೇ ರೀತಿ ಗುತ್ತಿಗೆದಾರರಾಗಿ ನಾನು ಇಲ್ಲಿ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಯೂನಿವರ್ಸಿಟಿಲಿ ಕೆಲಸ ಮಾಡುವಾಗ ನಾನು ಒಂದು ದಿವಸ ನಮ್ಮ ಗುತ್ತಿಗೆದಾರರನ್ನು ಅಬ್ದುಲ್ ಅಂತೇಳಿ ಒಬ್ಬರು ಇದ್ದರು. ನನ್ನ ತಂಗಿಯ ಕ್ಲಾಸ್ಮೇಟ್ ಒಬ್ಬಳು, ಅವ ಆ ತಂಗಿ ಅವಳ ಮುಖಾಂತರ ನನಗೆ ಹೇಳಿ ಕಳಿಸಿದರು, ಒಬ್ಬರು ಹುಡುಗಿದ್ದಾಳೆ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಹಾಸ್ಟೆಲಲ್ಲಿ, ನೀನು ಗೊತ್ತ ನಮ್ಮ ಕಮ್ಯುನಿಟಿಯವರೇ, ನೋಡಿಕೊಳ್ಳ ಅಂತ ಹೇಳೋ ವಿಚಾರದಲ್ಲಿ ನನಗೆ ಅದರಲ್ಲಿ ಏನಪ್ಪ ನೋಡುವ ಒಂದು ಆಸೆ ಆಯಿತು. ನಾನು ಆ ಹುಡುಗಿಯನ್ನು ನೋಡಬೇಕಾದ್ರೆ ಅದೊಂದು ಒಂದು ರೀತಿಯಲ್ಲಿ ಚಮತ್ಕಾರ ಮಾಡಬೇಕು. ನಮ್ಮ ಈ ಗುತ್ತಿಗೆದಾರ ಅವರ ಪ್ರಾಯದವರು, ಎಂಬ ಎಪ್ಪತ್ತು ವರ್ಷ ಆಗಿತ್ತು ಅಬ್ದುಲ್ ಅವರು. ಅವರನ್ನು ಹಾಸ್ಟೆಲಿಗೆ ಕಳಿಸಿಕೊಟ್ಟೆ. ನಾನು ದೂರದಿಂದ ನಿಂತು ನೋಡ್ತಾ ಇದ್ದೇನೆ. ನಿಂತು ನೋಡಿ ಅವರನ್ನು ನೋಡಿ ಇವರು ಬೀನಾ ಅಂತೇಳಿ ಅವರು ಇದ್ದಾರೆ ಅಂತ ಸ್ವಲ್ಪ ಹೊರಗೆ ಬಂದು ಬಂದು ಕರೀಲಿಕ್ಕೆ. ಮೊದ ಮೊದಲು ಅವರಿಗೆ ಏನೋ ಹಾಸ್ಟೆಲ್ ವಾರ್ಡನಿಗೆ ಇದು ಗೊತ್ತಾಗಲಿಲ್ಲ, ಯಾರಪ್ಪ ಇವನೇ. ನಾನಿಲ್ಲ ಇಲ್ಲ ನಾನು ಇಲ್ಲಿ ಯೂನಿವರ್ಸಿಟಿ ಕಾಂಟ್ರಾಕ್ಟ್ರು, ಅವರು ಅವರ ತಂದೆ ನನಗೆ ಪರಿಚಯ, ಅದನ್ನು ನೋಡು ಅಂತೇಳಿ ಕರೆದೆ ಅಂತೇಳಿ ಅವರನ್ನು ಕರೆದ್ರು. ದೂರದಿಂದ ನಾನು ನೋಡಿದೆ ನನ್ನ ಭಾವಿ ಹೆಂಡತಿ ಈಗ ಸದ್ಯ ಈಗ ಇರುವ. ನೋಡಿದ ನಂತರ ಆವಾಗಲೇ ಆಯಿತು, ಡಿಸೈಡ್ ಆಯಿತು, ಎಸ್ ನಾನು ಮದುವೆ ಆಗೋದಂತೇಳಿ ಹುಡುಗಿ ಅಂತೇಳಿ. ಎಲ್ಲರ ಹತ್ರ ಹೇಳಿದೆ, ಯಾರೂ ಅಪೋಸ್ ಮಾಡಲಿಲ್ಲ, ತಂದೆ ಕೂಡ ಅಪೋಸ್ ಮಾಡಲಿಲ್ಲ, ಯಾರು ಇದು ಮಾಡಲಿಲ್ಲ. ಒಂದು ಆರು ತಿಂಗಳಲ್ಲಿ ನಮ್ಮದು ಮದುವೆ ಆಯಿತು. ಯಾವುದೇ ಆಚರಣೆ ಇಲ್ಲದೆ, ಯಾವುದೇ ಇದಿಲ್ಲದೆ ನಮ್ಮದೊಂದು, ಅದು ಕೇರಳ ಸೈಡ್ನ ಹುಡುಗಿ ಅವರು, ಅವರು ಇದ್ದದ್ದು ಕೂ ಕೊಡಗಿನಲ್ಲಿ, ಅವರು ಹುಟ್ಟಿ ಬೆಳೆದದ್ದು ಕೊಡಗಿನಲ್ಲಿ. But M M S C ಮಾಡ್ತಾಯಿದ್ರು ಇಲ್ಲಿ, ಎಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲಿ. ಫಸ್ಟ್ ಇಯರಲ್ಲಿ ಎಮ್ ಎಸ್ ಸಿ ಮಾಡುವಾಗಲೇ ನಮ್ಮದು ಮದುವೆ ಆಯಿತು.
ಮದುವೆ ಆಯಿತು. ನಾನು ಅವಳು ಮದ್ದು ಫಸ್ಟ್ ತಿಂಗಳ ವರ್ಷದಲ್ಲಿ ಗರ್ಭಿಣಿ ಆಗ್ತಾ ಇರುವಾಗ ಶ ಎಮ್ ಎಸ್ ಸಿ ಮಾಡೋದಿಲ್ಲ ಅಂತ ಹೇಳೋ ವಿಚಾರದಲ್ಲಿ ಒಂದು ಬಂದು ನಿಂತು. ನಾನು ಹೇಳಿದೆ, ಇಲ್ಲ, ಯಾವುದೇ ಸಂದರ್ಭದಲ್ಲಿ ನೀನು ಎಮ್ ಎಸ್ ಸಿಯನ್ನು ಕಂಪ್ಲೀಟ್ ಮಾಡಬೇಕು. ಸೊ ಎಮ್ ಎಸ್ ಸಿ ಅವರು ಕಂಪ್ಲೀಟ್ ಆಯಿತು, ಬಯೋಸೈನ್ಸ್ ಮಾಡಿದರು. ಮಗು, ನನ್ನ ಮೊದಲನೇ ಮಗು ಹೆಣ್ಣು ಮಗಳಾಯಿತು. ಆದ ನಂತರ ಅವಳನ್ನು ಕೆಲಸಕ್ಕೆ ಹೋಗಿ ನಾನು ತುಂಬ ಒತ್ತಾಯ ಮಾಡಿದೆ, ನೀನು ಕೆಲಸಕ್ಕೆ ಹೋಗು, ಇಲ್ಲ ಈ ಮಗುವನ್ನು ನನಗೆ ನೋಡಬೇಕು ಅಂತೇಳಿ. ಆಯಿತು, ಅದಕ್ಕೆ ಒಂದು ಕಂಡೀಷನ್ ಹಾಕಿದ್ದೆ, ನೀನು ಮೂರು ವರ್ಷ ನಂತರ ಈ ಮಗು ನೀನು ಹೋಗ್ಬೇಕಂತೇಳಿ, ನೀನು ಎಮ್ ಫಿಲ್ ಮಾಡು, ಎಮ್ ಎಸ್ ಸಿ ಮಾಡಿದೆಯಲ್ಲ, ಪುನಃ ಪಿ ಎಚ್ ಡಿ ಮಾಡು, ಅಥವಾ ಏನಾದರೂ ನಿನಗೆ ಗೌರ್ಮೆಂಟ್ ಹುದ್ದೆ ಸಿಗ್ಬೋದು, ನಮಗೆ ಬಡ ಕುಟುಂಬ ನಮ್ಮದು ಆಗೋಲ್ಲ. ಮೂರು ವರ್ಷ ನಾಲ್ಕು ವರ್ಷ ಆದ ನಂತರ ಅವಳಿಗೆ ಇಬ್ಬರು ಟ್ವಿನ್ಸ್ ಆದರು, ಗಂಡು ಮಕ್ಕಳು. ಆವಾಗ ಅವಳಿಗೆ ಇಲ್ಲ, ನಾನು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಈ ಟ್ವಿನ್ಸನ್ನು ನಾನು ಬೆಳೆಸಬೇಕಾದ್ರೆ ನನ್ನ ಇಡೀ ನನ್ನ ಸರ್ವಸ್ವ ಜೀವನವನ್ನೇ ನಾನು ಕಳಿಬೇಕಾಗೋದು. ಯಾಕೆಂದರೆ ಟ್ವಿನ್ಸ್ನವರು ಸ್ವಲ್ಪ ಬೇಗನೆ ಒಂದು ಒಂದು ತಿಂಗಳು ಮೊದಲೇ ಹುಟ್ಟಿದರು, ಅವರನ್ನು ಆರೈಕೆ ಮಾಡೋದೇ ತುಂಬ ಕಷ್ಟ ಆಗ್ತದೆ ಅಂತೇಳಿ ಅವಳಿಗೆ ಅದಾಯಿತು. ನಮ್ಮ ಮನೆ ಕೂಡ ತುಂಬ ದೂರ ಹಳ್ಳಿಯಲ್ಲಿರೋದು, ಯಾರು ಬಂದು ಕೇಳಲಿಕ್ಕೆ ನಿಲ್ಲಿಕ್ಕೆ ಕೇಳಲಿಲ್ಲ. ಸೊ ಅವಳ ಜೀವನ ಇದೇ ತನ್ನ ಮಕ್ಕಳ ಆರೈಕೆಯಲ್ಲಿ ಆಯಿತು. ಮಕ್ಕಳನ್ನು ನೋಡಿಕೊಳ್ಳೋದು, ಇಬ್ಬರು ಮಕ್ಕಳು ಮತ್ತು ಮೂರು ಮಕ್ಕಳು. ದೇವರು ಕೊಟ್ಟ ವರ ಅಂತ ಹೇಳಿದರೆ ಅದೇ ರೀತಿಯಲ್ಲಿ ನನಗೆ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ. ನನ್ನ ಆಸ್ತಿ ಅಂತ ಹೇಳಿದರೆ ಮಕ್ಕಳು. ಈಗ ಮಕ್ಕಳು ಮೂರು ಮಕ್ಕಳು ಕೂಡ, ಒಬ್ಬಳು ಈಗ ಅವಳು M S C N T ಆಗಿದ್ದಾಳೆ, ಮದುವೆ ಆಗಿದ್ದಾಳೆ, ಅವಳಿಗೆ ಡಾಕ್ಟ್ರು ಕೂಡ ಸಿಕ್ಕಿದ್ದಾಳೆ, ಅವಳು ರೇಡಿಯಾಲಜಿಸ್ಟ್, ಸಣ್ಣ ಮಗು ಕೂಡ ಇದೆ, ಈಗ ಪುಳ್ಳಿ ಕೂಡ ಇದ್ದಾಳೆ. ನನ್ನ ಇಬ್ಬರು ಮಕ್ಕಳು ಕೂಡ ಅವರಷ್ಟಕ್ಕೆ, ಇವರು ಯಾರು ಕೆ ಎಮ್ ಸಿಯಲ್ಲಿ ಕಲಿತರು ಕೂಡ ಅಥವಾ ಡಾಕ್ಟ್ರು ಮಾಡಿದವರು ಕೂಡ, ನನ್ನ ಮಕ್ಕಳು ನಾನು ಕಲಿತ ಕಾಲೇಜಲ್ಲೇ ಹೋದರು, ಇಂಜಿನಿಯರಿಂಗ್ ಕಾಲೇಜಲ್ಲಿ. ನಾನು ಕಲಿತದ್ದು ಇಂಜಿನಿಯರಿಂಗ್ ಕಾಲೇಜಲ್ಲಿ, ಎನ್ ಐ ಟಿ ಕೆಯಲ್ಲಿ, ಅಲ್ಲೇ ಕಲಿತರು. ಅಲ್ಲಿಗೆ ಅದು ಅವ್ರ ನನ್ನ ಪುಣ್ಯ, ಅದೇ ಕಾಲೇಜಲ್ಲಿ ಕಲಿತರು. ಅವರಷ್ಟಕ್ಕೆ ಅವರು ಒಂದ್ಸಲ ಹೇಳಿದರು, ನಾವು ಅಮೆರಿಕಕ್ಕೆ ಹೋಗ್ತೇವೆ ಇಬ್ಬರು ಕೂಡ ಅಲ್ಲಿ ಕ ಯಾಕೆ ಅಂತೇಳಿ. ನಾನು ಇಲ್ಲಿ ಅಲ್ಲಿ ಕ ಮಾಡ್ಬೋದಲ್ಲ, ಇಲ್ಲ ನಾವು ಹೋಗ್ತೇವೆ ಖಂಡಿತ, ಹಣ ಖರ್ಚು ಬೇಕಲ್ಲ, ಅದಕ್ಕೇನು ನೀವು ಹೆದರಬೇಡಿ, ನಾವು ಮಾಡ್ತೇವೆ ಅಂತೇಳಿ ಅಲ್ಲಿ ಹೋದರು. ಇಬ್ಬರು ಹೋಗಿ ಹಣಕ್ಕೆ ನಾವು ರಾತ್ರಿ ಅಲ್ಲಿ ಒಂದು ಒಬ್ಬನು ಒಂದು ಇದಕ್ಕೆ ಊಟದ ಹೋಟೆಲಲ್ಲಿ ರಾತ್ರಿ ಕೆಲಸ ಮಾಡಿದ, ಮತ್ತೊಬ್ಬನು ಹೀಗೆ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಿದ, ಹಾಗೆ ಬೇರೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಅಲ್ಲಿ ಬಿಡುವುದಿಲ್ಲ ರೀ. ಇದು ಅನ ಅನೋಪ ಅನಾರ್ಥಿಕವಾಗಿ ಕೆಲಸ ಮಾಡಲಿಕ್ಕೆ ಅವರು ಪ್ರಾರಂಭವಾಗಿ ಎಮ್ ಎಸ್ ಮಾಡಿದರು. ಆಯ್ತಪ್ಪ, ನೀವು ಜಾಬ್ ಹುಡುಕಿ, ಎಮ್ ಎಸ್ ಮಾಡಿದ ನಂತರ ಇನ್ನೆಂತ ಕಲಿ, ಇಲ್ಲ ಸರ್, ನನಗೆ ಎಲ್ಲ ನಾವೆಲ್ಲ ನಮ್ಮ ಎದುರಿಗೆ ಸರ್ ಡಾಕ್ಟ್ರ್ ಅಂತೇಳಿ ಬೇಕು, ನನ್ನ ಅಕ್ಕನಿಗೆ ಡಾಕ್ಟ್ರ್ ಅಂತ ಸಿಕ್ಕಿದೆ, ನಮ್ಮ ಹೆಸರಲ್ಲಿ ಸರ್ ಡಾಕ್ಟ್ರ್ ಅಂತ ಹಾಕಬೇಕು ಅಂತ. ನಾನು ಹೇಳಿದೆ, ಮಾರಾಯ, ನಾನು ಕಲ್ತು ನನ್ನ ಒಂದು ಆಸೆ ಉಂಟು, ನನಗಿಂತ ಜಾಸ್ತಿ ನೀವು ಕಲಿಬೇಕಂತ. ನಾನು ಆವಾಗ ಅವರಿಗೆ ಹೇಳುವಾಗ ನಾನು ಎಮ್ ಬಿ ಎ ಆಗಿತ್ತು, ಜರ್ನಲಿಸಮ್ ಎಲ್ಲ ಆಗಿತ್ತು, ಎಲ್ಲ ಆಗಿತ್ತು ನಂದು ಕೂಡ. ನೀವು ಇಷ್ಟು ಕಲ್ತಿದ್ದೀರಿ, ನಿಮಗಿಂತ ಜಾಸ್ತಿ ಒಂದು ನಾವು ಕಲಿಬೇಕು ಹಠ ಹಿಡಿದರು. ಆಯಿತು, ಪಿ ಎಚ್ ಡಿ ಆಯಿತು. ಇವತ್ತು ಖುಷಿ ಪಡುವ ವಿಷಯ ಏನಂತೇಳಿ, ನನ್ನ ಇಬ್ಬರು ಮಕ್ಕಳು ಅಮರ್, ಅಕ್ಷಿತ್ ಉಳ್ಳಾಲ್ ಮತ್ತು ಅಂಕಿತ್ ಉಳ್ಳಾಲ್. ನನ್ನ ಮಗಳ ಹೆಸರು ಐಶ್ವರ್ಯ ಉಳ್ಳಾಲ್. ಎಲ್ಲ ಏಯಿಂದಲೇ ಸ್ಟಾರ್ಟ್ ಮಾಡಿದ್ದೇನೆ, ಏನು ಜಾತಕಕ್ಕೆ ನೋಡದೆ. ಇಬ್ಬರು ಮಕ್ಕಳು ಪಿ ಎಚ್ ಡಿ ಮಾಡಿದ್ದಾರೆ, ಒಬ್ಬ ಮೆಕ್ಯಾನಿಕಲಲ್ಲಿ, ಒಬ್ಬ ಎಲೆಕ್ಟ್ರಾನಿಕ್ಸ್ನಲ್ಲಿ. ಇಬ್ಬರು ಮಕ್ಕಳು ಇವತ್ತು ಮೂವತ್ತು ವರ್ಷ, ಇವತ್ತು ಇಪ್ಪತ್ತೊಂಬತ್ತು ಕಳೆದು ಮೂವತ್ತಾಯಿತು, ಮದುವೆಗೆ ಅರ್ಹರಾಗಿದ್ದಾರೆ. ಪಿ ಎಚ್ ಡಿ ಮಾಡಿ ಜಾಬ್ ಕೂಡ ಸಿಕ್ಕಿದೆ, ಅಮೆರಿಕದಲ್ಲೇ ಇದ್ದಾರೆ ಈಗ. ಆದ್ದರಿಂದ ಅದು ಒಂದು ನನ್ನ ಭಾಗ್ಯ, ನನ್ನ ಪುಣ್ಯದಲ್ಲಿ. ರಾಜಕೀಯವಾಗಿ ಇರುವಾಗ ನಾನು ಎಂಬತ್ನಾಲ್ಕರಿಂದ ತೊಂಬತ್ನಾಲ್ಕರವರೆಗೆ ಇದೇ ಸಾರ್ವಜನಿಕ ಸೇವೆಯಲ್ಲೇ ನಾನಿದ್ದೆ.